ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಇವತ್ತು ಶುಕ್ರವಾರ, ಇವಾಗ ಸಮಯ ಬಂದು 8 ಗಂಟೆ ಆಗಿದೆ ಅಂದ್ಕೊತೀನಿ. ನಾವು ಊರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಒಂದು ವಾರದ ಫಂಕ್ಷನ್ ಎಲ್ಲ ಮುಗೀತು, ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಹಾಗೆ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ಚಂದಾಪುರಕ್ಕೆ ಹೋಗ್ತೀವಿ. ಅಮ್ಮನ ಮನೆಗೆ ಬಂದು ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ಚಂದಾಪುರಕ್ಕೆ ಬಂದ್ವಿ. ಇವತ್ತು ಅಕ್ಷಯ ತೃತೀಯ ದಿನ ಆಗಿರೋದ್ರಿಂದ ಸ್ವಲ್ಪನಾರ ಚಿನ್ನ ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಜ್ಯುವೆಲರಿ ಶಾಪಿಗೆ ಹೋಗ್ತಾ ಇದ್ದೀವಿ. ಒಳ್ಳೆ ಸಮಯದಲ್ಲಿ, ಇಂಥ ಸಮಯ ಅಂತ ಇರುತ್ತೆ, ಆ ಸಮಯದಲ್ಲಿ ತೊಗೊಂಡ್ರೆ ತುಂಬ ಶುಭವಾಗುತ್ತೆ ಅಂತ ಅಂತ ಹೇಳಿದರು. ಹಾಗಾಗಿ ಸಂಜೆ 5, 5:30ರಿಂದ 6:30 ಒಳಗಡೆ ತೊಗೋಬೇಕಾಗಿತ್ತು. ನಾವು ಚಂದಾಪುರಕ್ಕೆ ಬಂದಾಗ 6 ಗಂಟೆ ಆಗೋಗಿತ್ತು. ಹಾಗಾಗಿ ಒಂದು 20 ನಿಮಿಷದಲ್ಲಿ ಏನು ತೊಗೋಬೋದು, ಹಾಗಾಗಿ ಬಂದು ಜ್ಯುವೆಲರಿ ಶಾಪಲ್ಲಿ ತುಂಬಾ ಜನ ಇದ್ದಿದ್ದರಿಂದ ನಾನು ಸಣ್ಣದಾಗಿ ಒಂದು ಮೂಗ್ಬಟ್ಟು ತೊಗೊಂಡೆ ಅಷ್ಟೇ. ಅದನ್ನು ತೊಗೊಂಡು ಬಂದ್ವಿ ಅಷ್ಟೇ. 20 ನಿಮಿಷದಲ್ಲಿ ನಾವು ಶಾಪ್ ಮಾಡೋಕ್ಕಾಗಿದ್ದು. ಬಂದು ಪೂಜೆ ಮಾಡಿ, ಹಾಗೆಯೇ ಹಣ್ಣಿತ್ತು, ಹಣ್ಣು ಎಡೆ ಮಾಡಿದೆ. ಮನೇಲೇ, ಅಮ್ಮನ ಮನೇಲೇ ಊಟ ಮಾಡ್ಕೊಂಬಂದಿದ್ವಿ. ಹಾಗಾಗಿ ಏನು ಸ್ವೀಟ್ ಮಾಡಿಲ್ಲ ಹಬ್ಬಕ್ಕೆ ನಾನು. ವನಿತಾ ಜ್ಯುವೆಲರ್ಸ್ ಅಂತ ಚಂದಾಪುರದಲ್ಲಿ ಹೊಸ ಶಾಪ್ ಓಪನ್ ಆಗಿದೆ, ಜ್ಯುವೆಲರಿ ಶಾಪು. ಇನ್ನು ರೀಸೆಂಟ್ ಅಂದರೆ 1 ಮಂತ್ ಹಿಂದೆ ಓಪನ್ ಆಗಿತ್ತು. ತುಂಬ ದಿನದಿಂದ ಹೋಗಬೇಕು ಅಂತ ಅನ್ನಿಸ್ತಿತ್ತು ಆ ಶಾಪಿಗೆ. ಬಟ್ ಇವತ್ತು ಹೋಗಿದ್ದೆ. ತುಂಬಾ ಜನ ಇದ್ದಿದ್ದ ಕಾರಣ ನಾನು ಒಂದು ಮೂಗ್ಬಟ್ಟು ಮಾತ್ರ ತೊಗೊಂಬಂದೆ. ಟೈಮ್ ಬೇರೆ, ಅಷ್ಟರೊಳಗಡೆ ತೊಗೋಬೇಕು ಅನ್ನೋದ್ರಿಂದ ಒಂದು ಮೂಗ್ಬಟ್ಟು ಪರ್ಚೇಸ್ ಮಾಡಿಕೊಂಡೆ. ದೊಡ್ಡದಾಗಿ ಏನು ತೊಗೊಬೇಕು ಅನ್ನೋದಕ್ಕಿಂತ ಚಿಕ್ಕದಾಗಾರಾಗಲಿ ಚಿನ್ನನ ಖರೀದಿ ಮಾಡಬೇಕು ಅಂತ ಹೇಳ್ತಾರೆ ಈ ಹಬ್ಬದಲ್ಲಿ. ಹಾಗಾಗಿ ಪುಟ್ಟ ಮೂಗ್ಬಟ್ಟು ತೊಗೊಂಬಂದೆ. ಆ ನಂತರ ನನ್ನ ಜ್ಯುವೆಲರಿ ಕಲೆಕ್ಷನ್ಸಲ್ಲಿ ನನಗೆ ಈ ಜುಮ್ಕ ತುಂಬಾ ಇಷ್ಟ. ಈ ನನ್ನ ಕಲೆಕ್ಷನ್ಸಲ್ಲಿ ಈ ಒಂದು ಜುಮ್ಕ ನಂಗೆ ತುಂಬಾ ಇಷ್ಟ. ಹಾಗಾಗಿ ಈ ವಿಡಿಯೋದಲ್ಲಿ ಆ ಜುಮ್ಕ ಡಿಸೈನ್ ಆ್ಯಡ್ ಮಾಡಿದ್ದೀನಿ. ನಿಮಗೂ ಈ ಡಿಸೈನ್ ಆಗಲಿ ಜುಮ್ಕ ಆಗಲಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.